Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40-50, 40-60, 30-50, 30-40 ಅಳತೆಗಳು ಹೊಂದಿರುತ್ತದೆ. ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ರೈತರು, ಜನ ಜಾನುವಾರುಗಳು ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ ಎಂದು ಪ್ರಾರ್ಥಿಸಿ ಚಿಂತಾಮಣಿಯ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕೈಗೊಂಡಿದ್ದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಪಾದಯಾತ್ರೆಯು 18 ದಿನಗಳನ್ನು ಪೂರೈಸಿ 18ನೇ ದಿನವಾದ ಭಾನುವಾರ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಆನಂದ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ 18ನೇ ದಿನಕ್ಕೆ ಪುಲಿಮೆಡ್ಡು ಮಾರ್ಗದಲ್ಲಿ ತೆರಳುತ್ತಾ ಅಯ್ಯಪ್ಪ ಸ್ವಾಮಿಯವರ ದರ್ಶನ ಮಾಡಿ ನಾಲ್ಕನೇ ವರ್ಷದ ಪಾದಯಾತ್ರೆಯನ್ನು ಮುಗಿಸುತ್ತಿದ್ದಾರೆ. ಈ ಪಾದಯಾತ್ರೆಯಲ್ಲಿ ಸಾಯಿಸ್ವಾಮಿ, ಸುರೇಶ್ ಸ್ವಾಮಿ, ಕುರುಟಲ್ ಮಂಜುಸ್ವಾಮಿ, ಶ್ರೀ ಮಂಜುಸ್ವಾಮಿ, ಕಲ್ಯಾಣ ಬುಜ್ಜಿಸ್ವಾಮಿ, ವಿನೋದ್, ಶ್ರೀಕಾಂತ್ ಸ್ವಾಮಿ, ರವಿಸ್ವಾಮಿ, ಕುಮಾರಸ್ವಾಮಿ, ಗದಗ ಬಸವರಾಜ ಸ್ವಾಮಿ, ಪವನ್, ರಾಜೇಶ್ ಸ್ವಾಮಿ, ದೇವಸ್ವಾಮಿ, ಡ್ರೈವರ್ ಮಂಜುನಾಥ ಸ್ವಾಮಿ, ಮಾರ್ಕೆಟ್ ಸುಬ್ಬು ಸ್ವಾಮಿ ಮತ್ತಿತರರು ಪಾಲ್ಗೊಂಡಿದ್ದರು.
ಸಮಯ ಸ್ವಾಮಿ ಶರಣಂ. ಇವತ್ತು 18ನೇ ದಿನದ ಪಾದಯಾತ್ರೆ ಚಿಂತಾಮಣಿಯಿಂದ ಬಂದಿರೋದು ನಾವು. ಈ ಪುಲಿಮೇಡ್ ಘಾಟಲ್ಲಿ ನಡೀತಾ ಇದ್ದೀವಿ. ನಾಳೆ ಬೆಳಗ್ಗೆಗೆ ಶಬರಿಮಲೆ ಸೇರಿಕೊಂಡು ದೇವರ ದರ್ಶನ ಪಡ್ಕೊಳ್ತೀವಿ. ಸ್ವಾಮಿ ಶರಣಂ.